ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ರವಿವಾರ ಸಂಜೆ ಸಹಸ್ರಾರು ಭಕ್ತರು ಭೇಟಿ ನೀಡಿ ಹರಕೆ, ದಿಡ್ಡ ನಮಸ್ಕಾರ, ಎಡೆ ನೈವೇದ್ಯ, ಕಾಯಿ ಕರ್ಪೂರ ಸೇವೆ ಮಾಡಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತರ್ಲಕಟ್ಟಿ ಗ್ರಾಮದಲ್ಲಿ ಜರುಗಿದ ಮಾರುತೇಶ್ವರ ಜಾತ್ರೆಯಲ್ಲಿ ಸಹಸ್ರಾರು ಭಕ್ತರ ನಡುವೆ ಮುರುಡಿ ಗ್ರಾಮದ ಅಣ್ಣಪ್ಪ ದೇಸಾಯಿ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಪೂಜೆಗಳಾದ ಗಂಗಾ ಪೂಜೆ, ಅಕ್ಕಿ ಪಾಯಸ, ಅಗ್ನಿಕುಂಡ ವಿಜೃಂಭಣೆಯಿಂದ ಜರುಗಿದ್ವು. ಮಾರುತೇಶ್ವರ ದೇವಸ್ಥಾನದ ಅರ್ಚಕರಾದ ಯಮುನಪ್ಪ ಪೂಜಾರ, ನಾಗಪ್ಪ ಪೂಜಾರ, ದೇವೇಂದ್ರಪ್ಪ ಪೂಜಾರ, ಕಟ್ಟಪ್ಪ ಪೂಜಾರ, ದೇವಪ್ಪ ಮೇಟಿ, ಹನಮೇಶ್ ಪೂಜಾರ, ಹನುಮಂತಪ್ಪ ಹುಗ್ಯಪ್ಪನವರ್, ಹುಚ್ಚಿರಪ್ಪ ಪೂಜಾರ, ಶರಣಪ್ಪ ಪೂಜಾರ, ಹರೀಶ್ ಪೂಜಾರ ಮತ್ತಿತರರು ದೇವಸ್ಥಾನದ ಪೂಜಾ ವಿಧಿ ವಿಧಾನಗಳನ್ನು ಗೈದರು. ಕಾರ್ಯಕ್ರಮದಲ್ಲಿ ಸುನಿಲ್ ದೇಸಾಯಿ, ವಿನಯ್ ದೇಸಾಯಿ, ರಘುನಂದ ದೇಸಾಯಿ, ಅನುಷಾ ಬಾಬುರಾವ್ ದೇಸಾಯಿ, ಮುಖಂಡರಾದ ಸೋಮಲಿಂಗನ ಗೌಡ ಮಾಲಿ ಪಾಟೀಲ್, ಬೀರಣ್ಣ ಗೌಡ ಪೊಲೀಸ್ ಪಾಟೀಲ್, ಹಿರಣ್ಯಾಕ್ಷ ಗೌಡ ಮಾಲಿ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಕಾಶ್ ಮಾಲಿ ಪಾಟೀಲ್, ಬಸಪ್ಪ ಕೋಳೂರ್, ಹನಮೇಶ್ ವಡ್ಡಾರ್. ಸಾಂಪ್ರದಾಯಿಕವಾಗಿ ಹಿಂದಿನಿಂದ ಬಂದಂತ ಪದ್ಧತಿಯನ್ನು ವಹಿಸಿಕೊಟ್ಟ ಧಾರ್ಮಿಕ ಕಾರ್ಯವನ್ನು ಗುನ್ನಪ್ಪ ದಾಸರ್, ಶರಣಪ್ಪ ಬ್ಯಾಳಿ, ಕರೆ ಹನುಮಂತಪ್ಪ ನೆಲ್ಜೇರಿ, ಶರಣಪ್ಪ ನಾಯಕ್, ಹನುಮಂತಪ್ಪ ಮಡಿವಾಳ್, ಶರಣಪ್ಪ ಹರಿಜನ್, ಶರಣಪ್ಪ ಹೂಗಾರ್, ಪಂಪಪ್ಪ ಕುಂಬಾರ್ ಇವರಿಗೆ ವಹಿಸಿಕೊಟ್ಟ ಸೇವೆಯನ್ನು ನಿರ್ವಹಿಸಿದವರಿಗೆ ಅಣ್ಣಪ್ಪ ದೇಸಾಯಿ ಅವರು ಸನ್ಮಾನಿಸಿ ಅಭಿನಂದಿಸಿದರು. ವರದಿ ಮೌನೀಶ್ ಎಚ್ ನಾಯಕ್, suddi9tv, Koppal.